ಎಲ್ಲರಿಗೂ ನಮಸ್ಕಾರ ಬಂಧುಗಳೇ. ಈ ಕಲಾ ಪ್ರದರ್ಶನದ ನಡುವೆ ಪುಟ್ಟದೊಂದು ಅಭಿನಂದನಾ ಕಾರ್ಯಕ್ರಮ ಇದೆ. ಬಹುಶಃ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಭಾಗವತರಾದಂತಹ ಜನ್ಸಾಲೆ ರಾಘವೇಂದ್ರಾಚಾರ್ಯರು ಮತ್ತು ಪಟ್ಲ ಸತೀಶ ಶೆಟ್ಟಿಯವರಿಗೆ ಈ ವೇದಿಕೆಯಲ್ಲಿ ಅಭಿನಂದನೆ ನಡೆಯುತ್ತದೆ. ಹಾಗಾಗಿ ಈ ಕಾರ್ಯಕ್ರಮ ಚಂದಗಾಣಿಸಿಕೊಡಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡುತ್ತಾ ಒಂದು ಹತ್ತು ಹದಿನೈದು ನಿಮಿಷಗಳ ಕಾಲಾವಕಾಶದಲ್ಲಿ ಕಾರ್ಯಕ್ರಮವನ್ನು ಪೂರ್ಣಗೊಳಿಸೋಣ. ಆಗಮಿಸ್ತಾ ಇರುವಂಥ ಎಲ್ಲ ಕಲಾಸಕ್ತ ಬಂಧುಗಳಿಗೆ ಗೌರವದ ಸ್ವಾಗತವನ್ನು ಕೋರುತ್ತಾ ಈ ಶುಭಾವಸರದಲ್ಲಿ ಕಾರ್ಯಕ್ರಮದ ವ್ಯವಸ್ಥಾಪಕರಲ್ಲಿ ನಾನು ವಿನಂತಿ ಮಾಡಿಕೊಳ್ಳುತ್ತಾ ಇದ್ದೇನೆ. ಇಂದಿನ ಈ ಸಮಾರಂಭಕ್ಕೆ ಶ್ರೀ ಗೋಪಾಲ ಪೂಜಾರಿಯವರು, ಮಾಜಿ ಶಾಸಕರು, ನಾಗರಾಜ ಮಂಜ ಮಾರಣಕಟ್ಟೆ, ಉದಯಕುಮಾರ್ ಶೆಟ್ಟಿ ಅಡಿಕೆ ಕೊಡ್ಲು ಮಾಜಿ ಗ್ರಾಮ ಪಂಚಾಯತ್ನ ಅಧ್ಯಕ್ಷರು ವಣಸೆ, ಪ್ರಭಾಕರ್ ಗಾಣಿಗ ಹರಾಬರಿ, ಬಿ ಎನ್ ಶೆಟ್ಟಿ ನಿವೃತ್ತ ಹೆಚ್ಚುವರಿ ಕಾರ್ಯದರ್ಶಿಗಳು ಕರ್ನಾಟಕ ಸರ್ಕಾರ ಬೆಂಗಳೂರು, ರಮೇಶ್ ದೇವಾಡಿಗ ನೂಜಿನಮನೆ ಕೈಗಾರಿಕಾ ಉದ್ಯಮಿಗಳು ಬೆಂಗಳೂರು, ವೆಂಕಟೇಶ್ ಶೆಟ್ಟಿ ದೆಂಕೋಡಿಗೆ ಸಾರ್ವಜನಿಕ ಗಣೇಶೋತ್ಸವ ಸಮಿತಿ ವಣಸೆ, ಪ್ರಸನ್ನಕುಮಾರ್ ಶೆಟ್ಟಿ ಕೆರಾಡಿ ವಕೀಲರು ಕುಂದಾಪುರ, ಉದಯಜಿ ಪೂಜಾರಿ ಮಾಜಿ ತಾಲೂಕು ಪಂಚಾಯತ್ ಸದಸ್ಯರು, ಹೀಗೆ ಆಮಂತ್ರಿತ ಗಣ್ಯರ ವೇದಿಕೆಗೆ ಕರೆತರುವಂತೆ ವಿನಂತಿ ಮಾಡಿಕೊಳ್ಳುತ್ತಾ ಇದ್ದೇನೆ. ಪ್ರಭಾಕರ್ ಗಾಣಿಗ ಹರಾವರಿ, ಡಾಕ್ಟರ್ ಗೋಪಾಲ್ ಎನ್ ಜಿ ವೈದ್ಯಾಧಿಕಾರಿಗಳು ಆಲೂರು, ಗೀತಾ ಅವಿನಾಶ್ ಗ್ರಾಮ ಪಂಚಾಯತ್ ವಣಸೆ ಇದರ ಅಧ್ಯಕ್ಷರು, ರಾಜೀವ ಶೆಟ್ಟಿ ಬಗ್ವಾಡಿ ನಿವೃತ್ತ ಮುಖ್ಯೋಪಾಧ್ಯಾಯರು, ಜಯರಾಮ್ ಶೆಟ್ಟಿ ವಂಡಬಳ್ಳಿ, ಸಂಜೀವ ಪೂಜಾರಿ ನಿರ್ದೇಶಕರು ಸಿ ಎ ಬ್ಯಾಂಕ್ ವಂಡ್ಸೆ, ಗುಂಡು ಪೂಜಾರಿ ಹರಾವರಿ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು ವಂಡ್ಸೆ, ಇವರೆಲ್ಲರನ್ನು ಕೂಡ ವೇದಿಕೆಗೆ ಕರೆತರುವಂತೆ ನಾನು ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಬಂಧುಗಳೇ, ಸಭಾ ಕಾರ್ಯಕ್ರಮದ ವೇದಿಕೆಗೆ ಬಂದ ಗಣ್ಯರೆಲ್ಲ ಮಾತಾಡ್ತಾರೆ ಅಂತ ಭಾವಿಸಬೇಡಿ. ಅವರೆಲ್ಲರ ಉಪಸ್ಥಿತಿಯಲ್ಲಿ ಈರುವರು ಕಲಾವಿದರನ್ನು ಅಭಿನಂದಿಸುವಂಥ ಕಾರ್ಯಕ್ರಮ. ಆಗಮಿಸಿರುವಂತಹ ಎಲ್ಲ ಆಮಂತ್ರಿತ ಅಭ್ಯಾಗತರನ್ನು ವೇದಿಕೆಗೆ ಬರಮಾಡಿಕೊಳ್ತಾ ಇದರ ಜೊತೆ ಜೊತೆಗೆ ಇಂದು ಗೌರವ ಸಮ್ಮಾನವನ್ನು ಸ್ವೀಕರಿಸಲಿಕ್ಕಿರುವಂತಹ ಭಾಗವತರಾದ ಜನ್ಸಾಲೆ ರಾಘವೇಂದ್ರಾಚಾರ್ಯ ಮತ್ತು ಪಟ್ಲ ಸತೀಶ್ ಶೆಟ್ಟಿಯವರನ್ನು ಕೂಡ ವೇದಿಕೆಗೆ ಆಹ್ವಾನಿಸುವಂತೆ ಕಾರ್ಯಕ್ರಮದ ಆಯೋಜಕರಲ್ಲಿ ನಾನು ವಿನಂತಿಯನ್ನು ಮಾಡಿಕೊಳ್ಳುತ್ತಾ ಇದ್ದೇನೆ. ಬಹುಶಃ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಕಲಾವಿದರನ್ನು ಅಭಿನಂದಿಸುವಂತಹ ಹೊತ್ತು ನಮ್ಮ ಆಮಂತ್ರಣವನ್ನು ಮನ್ನಿಸಿ ಅತಿಥಿಗಳು ವೇದಿಕೆಗೆ ಬರಬೇಕಾದರೆ ನಿಮ್ಮ ಚಪ್ಪಾಳೆಯ ಸದ್ದು ಜೊತೆಯಾದರೆ ಕಾರ್ಯಕ್ರಮಕ್ಕೊಂದು ಶೋಭೆ. ಬಂದಿರುವಂತಹ ಎಲ್ಲರನ್ನು ಅತ್ಯಂತ ಗೌರವದಿಂದ ಬರಮಾಡಿಕೊಳ್ಳೋಣ. ಆಶೀರ್ವಾದ್ ಫ್ರೆಂಡ್ಸ್ ಅಬ್ಬಿ ಹರಾಬರಿ ವಂಡ್ಸೆ ಇವರ ಆಯೋಜನೆಯಲ್ಲಿ ಯಕ್ಷರಾಘವ ಜನ್ಸಾಲೆ ಪ್ರತಿಷ್ಠಾನ ರಿಜಿಸ್ಟರ್ಡ್ ಹಾಗೂ ತೆಂಕು ಬಡಗುತಿಟ್ಟಿನ ಪ್ರಸಿದ್ಧ ಕಲಾವಿದರ ಕೂಡುಕೆಯಲ್ಲಿ ಕೂಡುವಿಕೆಯಲ್ಲಿ ಈ ಯಕ್ಷಗಾನ ಪ್ರದರ್ಶನ ಸಂಪನ್ನಗೊಳ್ಳುತ್ತಾ ಇದೆ. ಗಣ್ಯರೆಲ್ಲ ವೇದಿಕೆಯಲ್ಲಿ ಜೊತೆಯಾಗುತ್ತಾ ಇದ್ದಾರೆ. ಪಟ್ಲ ಸತೀಶ್ ಶೆಟ್ಟಿ ಅವರನ್ನು ಮತ್ತು ಜನ್ಸಾಲೆ ರಾಘವೇಂದ್ರ ಆಚಾರ್ಯನ ವೇದಿಕೆಗೆ ಬರಮಾಡಿಕೊಳ್ಳುವ ಸಮಯದ ಹೊಂದಾಣಿಕೆಗಾಗಿ ಇದೇ ಶುಭ ಇದೇ ಹೊತ್ತಿಗೆ ನಮ್ಮ ಆಶೀರ್ವಾದ್ ಫ್ರೆಂಡ್ಸ್ ಬಗ್ಗೆ ಎರಡು ಮಾತುಗಳನ್ನು ಹೇಳಬೇಕು.
ಬಂಧುಗಳೇ, ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಆಶೀರ್ವಾದ ಫ್ರೆಂಡ್ಸ್ ಕೇವಲ ಒಂದು ಸಂಘಟನೆಯಾಗಿ ಉಳಿಯದೆ ಸಮಾಜ ಕಾರ್ಯ ಸಮಾಜಮುಖಿ ಕಾರ್ಯಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಂತಹ ಒಂದು ಸಂಘಟನೆ. ಇಲ್ಲಿ ನಡೀತಿರುವಂತಹ ಗಣೇಶೋತ್ಸವ ಇರಬಹುದು, ಅಥವಾ ಈ ಪರಿಸರದಲ್ಲಿ ನಡೆಯುವಂತಹ ಯಾವುದೇ ದೇವಸ್ಥಾನಗಳ ಧಾರ್ಮಿಕ ಕಾರ್ಯಕ್ರಮಗಳಿರಬಹುದು, ನೊಂದವರಿಗೆ ಆಶ್ರಯ ಆಗುವಂಥದ್ದಿರಬಹುದು, ಆರ್ತರಿಗೆ ಸಹಾಯ ನೀಡುವಂಥದ್ದು, ಹೀಗೆ ಹತ್ತು ಹಲವು ಕಾರ್ಯಕ್ರಮಗಳ ಮೂಲಕ ಜನಮಾನಸದಲ್ಲಿ ನೆಲೆಗೊಂಡಂತಹ ತಂಡ ಇದು. ಹಾಗಾಗಿ ಅಂತಹ ಸಮಾನ ಮನಸ್ಕರೆಲ್ಲ ಜೊತೆಗೂಡಿಕೊಂಡು ಆಶೀರ್ವಾದ ಅನ್ನುವ ಹೆಸರಿನಲ್ಲಿ ಈ ತಂಡವನ್ನು ಕಟ್ಟಿ ಸಮಾಜಮುಖಿ ಕಾರ್ಯಗಳನ್ನು ಮಾಡುತ್ತಾ ಮಾಡುತ್ತಾ ಸಾತ್ವಿಕರಾದವರಿಗೆ ಒಂದು ಕಲಾ ಪ್ರದರ್ಶನದ ಮೂಲಕ ಸಂತೋಷವನ್ನು ಕೊಡಬೇಕು. ಜೊತೆಗೆ ಯಾವ ಕಲಾಸಕ್ತ ಬಂಧುಗಳು, ಅರ್ಥಾತ್ ಕಲೆಯನ್ನು ಆಸ್ವಾದಿಸುವಂತಹ ಸಂಸ್ಕಾರವುಳ್ಳಂತಹ ಸಜ್ಜನರು ಯಾರನ್ನು ಕಲಾಮಾತೆಯಂತೆ ಹೃದಯದಲ್ಲಿಟ್ಟು ಗೌರವಿಸ್ತಾರೆ ಅಂತಹ ಕಲಾವಿದರಿಗೊಂದು ಅಭಿನಂದನೆಯನ್ನು ಸಲ್ಲಿಸಬೇಕು ಅನ್ನುವ ಆಶಯದೊಂದಿಗೆ ಈ ಕಾರ್ಯಕ್ರಮ ಆಯೋಜನೆಗೊಂಡಿದೆ. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇರುವ, ವೇದಿಕೆಯ ಮೇಲೆ ನಿಂತಿರುವ, ವೇದಿಕೆಯ ಮುಂಭಾಗದಲ್ಲಿ ಕುಳಿತಿರುವ ಮತ್ತು ಸೇರಿರುವ ತಮ್ಮೆಲ್ಲರಿಗೂ ಕೂಡ ಕಾರ್ಯಕ್ರಮದ ಆಯೋಜಕರ ಪರವಾಗಿ ಒಂದೇ ಮಾತಿನಲ್ಲಿ ಹಾರ್ದಿಕವಾದ ಧನ್ಯವಾದವನ್ನು ನಾನು ಹೇಳುತ್ತೇನೆ. ಕಾರ್ಯಕ್ರಮ ಮುಂದುವರಿಸೋಣ. ಈರುವರಿಗೆ ಅಭಿನಂದನೆ ಇದೆ. ಬಹುಶಃ ಅವರ ಪರಿಚಯದ ಮಾತುಗಳನ್ನು ಸುದೀರ್ಘವಾಗಿ ನಾನು ಹೇಳಬೇಕಾದಂಥ ಅವಶ್ಯಕತೆ ಇಲ್ಲ ಅಂತ ಭಾವಿಸ್ತೇನೆ. ಯಾಕೆಂದರೆ ನಮಗೆಲ್ಲ ಗೊತ್ತಿದೆ, ಯಕ್ಷಗಾನದ ಬಗ್ಗೆ ಆಸಕ್ತಿ ಉಳ್ಳಂಥವರೆಲ್ಲರೂ ಕೂಡ ಕಲಾವಿದರ ಬದುಕಿನ ರಂಗದ ಸಾಧನೆ ಮತ್ತು ವೈಯಕ್ತಿಕ ಬದುಕಿನ ಕಥೆಗಳನ್ನೆಲ್ಲ ತಿಳಿದೇ ಇರ್ತಾರೆ. ಆದರೆ ಇವತ್ತು ಜನ್ಸಾಲೆ ರಾಘವೇಂದ್ರಾಚಾರ್ಯರು ವೇದಿಕೆಯಲ್ಲಿದ್ದಾರೆ. ಯಕ್ಷರಾಘವ ಪ್ರತಿಷ್ಠಾನವನ್ನು ಕಟ್ಟಿ ಆ ಮೂಲಕ ಅನೇಕ ಕಲಾ ಪ್ರದರ್ಶನಗಳನ್ನು ನೀಡುತ್ತಾ ನೀಡುತ್ತಾ ಜನಮಾನಸಕ್ಕೆ ಹತ್ತಿರವಾದಂಥರವರು. ಮಾತ್ರ ಅಲ್ಲ, ತನ್ನ ಆ ಪ್ರತಿಷ್ಠಾನದ ಮೂಲಕ ಕಲಾವಿದರಿಗೆ ಸಹಾಯ ಮಾಡುವಂತಹ ಕಾರ್ಯಕ್ರಮವನ್ನು ಆಯೋಜಿಸಿ ಕಲಾ ಪ್ರದರ್ಶನಗಳನ್ನು ನೀಡಿ ಆ ಮೂಲಕ ಕಲಾವಿದರಿಗೆ ಬೆಂಬಲವನ್ನು ಕೊಡ್ತಾ ಬಂದವರು, ಕಲಾ ರಸಿಕರಿಗೆ ಸಂತೋಷವನ್ನು ಕೊಡ್ತಾ ಬಂದವರು. ಇನ್ನು ಮುಖ್ಯವಾಗಿ ನಾನು ಒಂದು ವಿನಂತಿ ಹೇಳಬೇಕಾದ್ದೇನು ಅಂತಂದರೆ, ಜನ್ಸಾಲೆ ರಾಘವೇಂದ್ರಾಚಾರ್ಯರ ಭಾಗವತಿಕೆ ಮತ್ತು ನಮ್ಮ ಬಡಗಿನ ಮರಣಕಟ್ಟೆಯಿಂದ ತೊಡಗಿ ಪೆರ್ಡೂರು ಅನಂತ ಪದ್ಮನಾಭನ ಸನ್ನಿಧಾನವರೆಗೆ ಅವರು ಸಾಗಿ ಬಂದಂತಹ ಕಥೆಗಳೆಲ್ಲ ನಿಮಗೆ ವೇದ್ಯವಾದದ್ದೇ. ನಮಗೆಲ್ಲ ಗೊತ್ತಿದೆ, ಕಾಲ ಬದಲಾದಂತೆ ಕೆಲವೊಂದು ವಸ್ತುಸ್ಥಿತಿಗಳು ಬದಲಾಗ್ತವೆ, ಜೀವನದಲ್ಲಿ ಏರುಪೇರುಗಳು ಕಾಣಿಸಿಕೊಳ್ಳುತ್ತವೆ. ಅಂದೊಂದು ದಿನ ಪೆರ್ಡೂರು ಮೇಳದಿಂದ ರಾಘವೇಂದ್ರಾಚಾರ್ಯರು ಹೊರಗೆ ಬಂದರು ಅಂತ ಹೇಳಿದರೂ ಕೂಡ ಆ ಹೊತ್ತಿಗೂ ಕೂಡ ಅವರು ಹೋಗಿ ಅನಂತ ಪದ್ಮನಾಭ ದೇವರ ಸನ್ನಿಧಾನದಲ್ಲಿ ಸೇವೆ ಮಾಡಿ ಕೊಟ್ಟ ಮಾತಿನಂತೆ ಸೇವೆ ಸಂದಾಯ ಮಾಡಿದ್ದೇನೆ ಅಂತ ಹೇಳಿ ಬಂದದ್ದುಂಟಲ್ಲ, ಅದು ಇವತ್ತಿಗೂ ಎಣಿಸಿದರೆ ನಮಗೆ ರೋಮಾಂಚನ ಆಗುತ್ತದೆ. ಹಾಗಾಗಿ ತುಂಬ ಹೇಳುವುದಿಲ್ಲ, ನೀವು ಒಂದು ಕಥೆ ಹೇಳಬೇಕೇನು ಅಂತಂದ್ರೆ, ರಾಘವೇಂದ್ರಾಚಾರ್ಯ ಸ್ವರ ಸಾಮರ್ಥ್ಯ ಎಷ್ಟು ಅಂತಂದ್ರೆ, ಒಬ್ಬರು ಹೇಳುತ್ತಾರೆ, ಜನ್ಸಾಲ ರಾಘವೇ ರಾಘುವಿನ ಬಗ್ಗೆ ನನಗೇನು ವೈಯಕ್ತಿಕವಾಗಿ ಅಷ್ಟು ಹಿತ ಅಲ್ಲ, ಆದರೆ ಅವನ ಪದ್ಯ ಕೇಳದಿದ್ರೆ ನನಗೆ ನಿದ್ರೆ ಬರುವುದಿಲ್ಲ ಅಂತ. ಇದು ಒಂದು ಸ್ವರಕ್ಕಿರುವ ಸಾಮರ್ಥ್ಯ ಅಂತ. ಹಾಗಾಗಿ ಜನ್ಸಾಲೆ ಅವರು ಯಾವಾಗಲೂ ಹೇಳ್ತಾ ಇರ್ತಾರೆ, ನಾನು ಹಾಡುತ್ತೇನೆ ಅನ್ನುವ ಅಹಮಿಕೆ ನನಗಿಲ್ಲ, ಆ ದೇವರು ಎಷ್ಟು ಕಾಲ ನನಗೆ ಕಂಠಕ್ಕೆ ಆ ಸಾಮರ್ಥ್ಯವನ್ನು ಕೊಟ್ಟರೋ ಅಷ್ಟೂ ಕಾಲ ನಿಷ್ಠೆಯಿಂದ ಕಲಾಮಾತೆಯ ಸೇವೆ ಮಾಡುತ್ತೇನೆ ಅಂತ ವಿನೀತರಾಗಿ ನಿಂತವರು ಜನ್ಸಾಲೆ ರಾಘವೇಂದ್ರಾಚಾರ್ಯರು. ಹಾಗಾಗಿ ಅವರ ಕಲಾ ಸಾಧನೆಯ ಬಗ್ಗೆ ರಂಗದಲ್ಲಿ ಕಾಣಿಸಿಕೊಂಡಂತಹ ತೀರ್ಥಹಳ್ಳಿ ಗೋಪಾಲಾಚಾರ್ಯರಂತಹ ಕಲಾವಿದರೆಲ್ಲ ವರ್ತಮಾನಕ್ಕೆ ಜನ್ಸಾಲೆ ರಾಘು ಬಹಳ ಶ್ರೇಷ್ಠ ಕಲಾವಿದ ಅಂತ ಎದೆ ತುಂಬಿ ಹಾಳಬೇಕಿದ್ರೆ ನಮಗೆಲ್ಲ ಅದು ಸಂತೋಷವನ್ನು ಕೊಡುತ್ತದೆ. ಅಂತಹ ಒಬ್ಬ ಶ್ರೇಷ್ಠ ಭಾಗವತರನ್ನು ಇವತ್ತು ನಾವು ಅಭಿನಂದಿಸ್ತಾ ಇದ್ದೇವೆ. ಅದರ ಜೊತೆ ಜೊತೆಗೆ ತಮ್ಮಲ್ಲಿ ಒಂದು ವಿನಂತಿ ಏನು ಅಂದರೆ, ನವೆಂಬರ್ ಹದಿನಾರನೇ ತಾರೀಕು ಮಾರಣಕಟ್ಟೆಯ ಮೂಕಾಂಬಿಕಾ ಕಲ್ಯಾಣ ಮಂಟಪದಲ್ಲಿ ಯಕ್ಷರಾಘವ ಜನ್ಸಾಲೆ ಪ್ರತಿಷ್ಠಾನದ ಮೂರನೆಯ ವಾರ್ಷಿಕೋತ್ಸವ ನಡೆಯುತ್ತದೆ. ಆ ದಿವಸ ಕಲಾವಿದರಿಗೆ ಸಹಕಾರ ಇದೆ, ಕಲಾ ಪ್ರದರ್ಶನ ಇದೆ. ಹಾಗಿದ್ರೆ ಒಬ್ಬ ಕಲಾವಿದ ಕೈಗೊಂಡಂತಹ ಈ ಸಂಸ್ಥೆಯ ಕಾರ್ಯಕ್ರಮ ಸಾಂಗವಾಗಿ ನಡೆಯಬೇಕಾದ್ರೆ ಕಲಾಸಕ್ತ ಬಂಧುಗಳು ಅದಕ್ಕೆ ಬೆಂಬಲವಾಗಿ ನಿಲ್ಲಬೇಕು ಅನ್ನುವುದನ್ನು ನಾವು ಅಲ್ಲಗಳೆಯುವಂತಿಲ್ಲ. ಪಟ್ಲ ಸತೀಶ್ ಶೆಟ್ಟಿಯವರು ಒಂದು ಮಾತು ಹೇಳುತ್ತಾರೆ ಅವರ ಪ್ರತಿಷ್ಠಾನದ ಬಗ್ಗೆ ಮಾತನಾಡಬೇಕಿದ್ರೆ. ಎಲ್ಲರೂ ಹೇಳ್ತಾರೆ ನಾನು ಉಪಕಾರ ಮಾಡಿದ್ದೇನೆ ಅಂತ. ನಾನು ಮಾಡಿದ್ದಲ್ಲ, ಸಮಾಜದಲ್ಲಿರುವಂತಹ ಹೃದಯ ಶ್ರೀಮಂತರು ಅವರು ಮಾಡಬೇಕಾದಂತಹ ಸೇವಾ ಕಾರ್ಯಗಳಿಗೆ ನನ್ನನ್ನು ಮಾಧ್ಯಮವಾಗಿಸಿಕೊಂಡಿದ್ದಾರೆ ಅನ್ನುವ ಸಂತೋಷ ಮಾತ್ರ ಅಂತ ಸತೀಶಣ್ಣ ಯಾವಾಗಲೂ ಹೇಳ್ತಾರೆ. ಅದೇ ಭಾವ ಜನ್ಸಾಲೆಯವರಿಗೂ ಇರುವುದು. ಹಾಗಾಗಿ ಅವರ ಪ್ರತಿಷ್ಠಾನಕ್ಕೆ ತಾವೆಲ್ಲರೂ ಬೆಂಬಲವಾಗಿ ನಿಂತು ಅವರ ತಂಡದ ಕಲಾ ಪ್ರದರ್ಶನಕ್ಕೆ ಪ್ರೋತ್ಸಾಹ ಕೊಟ್ಟು ಅವರ ಸಂಕಲ್ಪಗಳು ಸಾಕಾರಗೊಳ್ಳುವಲ್ಲಿ ಬೆಂಬಲವಾಗಬೇಕು ಅಂತ ವೇದಿಕೆಯ ಮುಂಭಾಗದಲ್ಲಿರುವ ನಿಮ್ಮಲ್ಲಿ ಮತ್ತು ವೇದಿಕೆಯ ಮೇಲೆ ನಿಂತಿರುವ ಎಲ್ಲ ಗಣ್ಯಮಾನ್ಯರಲ್ಲಿ ನಾನು ನಮ್ರನಾಗಿ ವಿನಂತಿ ಮಾಡಿಕೊಳ್ಳುತ್ತಾ ಇದ್ದೇನೆ. ಇನ್ನು ಪಟ್ಲ ಸತೀಶ್ ಶೆಟ್ಟಿ ಅವರ ಬಗ್ಗೆ ಹೇಳಿ ಕೇಳಿ ಯಕ್ಷಧ್ರುವ ಅಂತ ಹೆಸರಿದೆ. ನಕ್ಷತ್ರವನ್ನು ಮತ್ತೆ ತೋರಿಸಿ ಪಾಠ ಮಾಡಬೇಕಾದಂಥ ಅವಶ್ಯಕತೆ ಆದರೂ ಏನುಂಟು? ಆದರೆ ಎಷ್ಟು ಚೆನ್ನಾಗಿದೆ ಗೊತ್ತಾ ನಿಮಗೆ? ಕಟೀಲಿನ ಭ್ರಮರಾಂಬಿಕೆಯ ಸನ್ನಿಧಾನದಲ್ಲಿ ಒಂದು ಟ್ರಸ್ಟನ್ನು ಸ್ಥಾಪನೆ ಮಾಡಿ ಆ ಸಂದರ್ಭದಲ್ಲಿ ಒಂದು ಕೋಟಿ ಮೌಲ್ಯವನ್ನು ಸಂಗ್ರಹಿಸಿಟ್ಟು ಅದರಲ್ಲಿ ಬರುವಂತಹ ಬಡ್ಡಿಯಿಂದ ಕಲಾವಿದರಿಗೆ ಸಹಾಯ ಮಾಡಬೇಕು ಅಂತ ಸಂಕಲ್ಪ ಮಾಡಿದರೆ ಇವತ್ತು ಸುಮಾರು ಹತ್ತು ಹದಿನೆಂಟು ಕೋಟಿಗಳಿಗೂ ಮಿಕ್ಕಿದ ಸಹಾಯವನ್ನು ಕಲಾವಿದರಿಗೆ ಮಾಡಿದಂತಹ ಒಂದು ಸಂಸ್ಥೆ ಯಕ್ಷಧ್ರುವ ಪಟ್ಲ ಫೌಂಡೇಶನ್ ಟ್ರಸ್ಟ್. ಅದರ ಜೊತೆಗೆ ಅದರಿಂದ ಪ್ರೇರಿತರಾದಂತಹ ಅನೇಕ ಕಲಾವಿದರು ಇಂತಹ ಸೇವಾ ಕಾರ್ಯಗಳಿಗೆ ಮುಂದಾಗಿದ್ದಾರೆ. ಇನ್ನು ಅವರ ಬಗ್ಗೆ ಸುದೀರ್ಘವಾಗಿ ಮಾತಾಡೋದು ಯಾಕೆ ನಾನು, ನೀವೆಲ್ಲ ಗಮನಿಸಿದ್ದೀರಿ ಅಂತ ಕಾಣುತ್ತದೆ. ಮೊನ್ನೆ ಪಟ್ಲ ದಶಮಾನ ಸಂಭ್ರಮ ನಡೆಯುವ ಸಂದರ್ಭದಲ್ಲಿ ಮಾಧ್ಯಮದವರು ಹೋಗಿ ಅವರ ಅಪ್ಪ ಅಮ್ಮನನ್ನು ಸಂದರ್ಶನ ಮಾಡುತ್ತಾರೆ. ಆಗ ಅಮ್ಮ ಒಂದು ಮಾತು ಹೇಳಿದ್ರೇನು ಗೊತ್ತಾ, ನಿಮ್ಮ ಮಗನ ಬಗ್ಗೆ ಏನು ಹೇಳ್ತೀರಿ ಅಂತ ಕೇಳಿದಾಗ ಅಮ್ಮ ಮೊದಲು ಪ್ರತಿಕ್ರಿಯಿಸಿದ್ದು ತುಳು ಭಾಷೆಯಲ್ಲಿ, ಮಗ ಎಂಚೌಲ್ಲ ಬಾಲೆ, ಮಗು ನೀನು ಹೇಗಿದ್ದೀಯಪ್ಪ ಅಂತ ಅಮ್ಮ ಅವರ ಸಂದರ್ಶನವನ್ನು ಆರಂಭ ಮಾಡುತ್ತಾರೆ. ಅವರ ಅಪ್ಪ ಹೇಳ್ತಾರೆ, ಎಳವೆ ಹುಡುಗನನ್ನು ಕರ್ಕೊಂಡೋಗಿ ಮೇಳಕ್ಕೆ ಬಿಟ್ರೆ ಭಾಗವತಿಗೆ ಮಾಡುತ್ತಿದ್ದ, ಆದರೆ ನನ್ನ ಮಗ ಇವತ್ತಿನವರೆಗೂ ಕೂಡ ಜೀವನದಲ್ಲಿ ಬಂದ ಯಾವ ನೋವನ್ನು ಕಷ್ಟವನ್ನೂ ನಮಗೆ ಹೇಳದೆ ಸುಖವನ್ನು ಸಂತೋಷವನ್ನು ಮಾತ್ರ ಹೇಳಿ ನಮ್ಮನ್ನು ಪ್ರೀತಿಯಿಂದ ನೋಡಿಕೊಂಡು ಬಂದಿದ್ದಾನೆ ಅಂತ ಅವರ ಅಪ್ಪ ಹೇಳಬೇಕಿದ್ದರೆ ಎಲ್ಲರ ಕಣ್ಣುಗಳು ತೇವಗೊಂಡವು. ಇಂತಹ ಅನೇಕ ಭಾವನಾತ್ಮಕ ಕಥೆಗಳು ಅವರ ಬಗ್ಗೆ ಇದ್ದಾವೆ. ಮುಕ್ತಾಯವಾಗಿ ನಾನು ಹೇಳಬೇಕಾದ್ರೆ ಒಂದು ಸಂಗತಿ ಗೊತ್ತಿರಲಿ ತಮಗೆ, ಹದಿನೆಂಟು ಕೋಟಿ ಮೌಲ್ಯ ಟ್ರಸ್ಟ್ನಿಂದ ಕೊಡಲ್ಪಟ್ಟಿತಲ್ಲ, ಅದು ಟ್ರಸ್ಟಿನಿಂದ ಬಂದಂತಹ ಸಹಾಯ. ಅದರಿಂದಾಚೆಗೆ ಸಾಮಾನ್ಯರು ಕಷ್ಟದಕ್ಕೆ ಯಕ್ಷಗಾನ ಪ್ರದರ್ಶನ ಮಾಡಿದ್ರೆ ಅಲ್ಲಿ ಬಂದು ಉಚಿತವಾಗಿ ಭಾಗವತಿಗೆ ಮಾಡಿ ಹೋದದ್ದು ಆ ಹದಿನೆಂಟು ಕೋಟಿಯಲ್ಲಿ ಬರುವುದಿಲ್ಲ. ಯಾವುದೋ ಕಲಾ ಪ್ರದರ್ಶನದಲ್ಲಿ ಗೌರವಧನ ಅಂತ ಕೊಟ್ಟರೆ ಮೇಳದಲ್ಲಿರುವಂತಹ ಬಡ ಕಲಾವಿದರಿಗೆ ತೆರೆಯ ಮರೆಯಲ್ಲಿ ಹಂಚಿ ಹೋದ ದುಡ್ಡು ಆ ಹದಿನೆಂಟು ಕೋಟಿಯಲ್ಲಿ ಬರಲಿಲ್ಲ. ಎಲ್ಲೋ ಒಂದು ಕಡೆಯಲ್ಲಿ ಯಕ್ಷಗಾನ ಆಯೋಜನೆ ಆಗಿದೆ, ಅನಿವಾರ್ಯವಾಗಿ ಅವರು ಬರಬೇಕು ಅಂತ ಹೇಳಿದಾಗ ಎರಡು ಮಾ ಎರಡು ಮೂರು ಬಾರಿ ವಿದೇಶ ವಿಮಾ ಪ್ರಯಾಣ ಮಾಡಿದ ವಿಮಾನದ ಖರ್ಚು ವೆಚ್ಚಗಳು ಆ ಹದಿನೆಂಟು ಕೋಟಿಯಲ್ಲಿ ಬರಲಿಲ್ಲ. ಇಂಥದ್ದೆಲ್ಲವನ್ನೂ ಕೂಡ ತೆರೆಮರೆಯಲ್ಲಿ ನಿಂತು ಕಲಾವಿದರಿಗೆ ಬೆಂಬಲವಾಗಿ ನಿಂತವರು ಸತೀಶಣ್ಣ. ಅದಕ್ಕಾಗಿ ಅವರನ್ನು ಕಲಾವಿದರ ಕಾಮಧೇನು ಅಂತ ಕರೆದದ್ದು. ಇನ್ನು ಮುಕ್ತಾಯದ ಮಾತೇನು ಗೊತ್ತಾ? ಸಮ್ಮಾನ ಕಾರ್ಯಕ್ರಮ ಮುಂದುವರಿಸುವ ಮುಕ್ತಾಯದ ಮಾತೇನು ಅಂತಂದ್ರೆ, ಬಂಧುಗಳೇ, ಒಬ್ಬ ಕಲಾವಿದ ರಂಗದಲ್ಲಿ ಭಾಗವತರಾಗಿ ಬಂದಾಗ ನಾವೆಲ್ಲ ಚಪ್ಪಾಳೆ ಕೊಡುತ್ತೇವೆ, ಎಲ್ಲ ಮಾಡುತ್ತೇವೆ, ಸಂತೋಷವೇ. ಆದರೆ ಅದರಿಂದ ಆಚೆಗೆ ಒಬ್ಬ ಕಲಾವಿದನ ತಂಗಿಗೆ ಮದುವೆ ಮಾಡುವುದಕ್ಕೆ ಕಷ್ಟ ಆದಾಗ ಆ ಕಲಾವಿದನ ಜೊತೆಗೆ ಆ ಹೆಣ್ಣು ಮಗಳಿಗೆ ಸ್ವಹ ಸ್ವತಃ ತಾನೊಬ್ಬ ಅಣ್ಣನ ಸ್ಥಾನದಲ್ಲಿ ನಿಂತು ಮದುವೆಗೆ ಸಹಾಯ ಮಾಡಿದ್ರು. ಒಬ್ಬಾಕೆ ಹೆಣ್ಣಿಗೆ ಸೀಮಂತ ಮಾಡುವುದಕ್ಕೆ ಕಷ್ಟ ಆಯಿತು ಅಂತಂದಾಗ ನೀನು ಹೆದರಬೇಡ ಅಂತ ಆ ಮನುಷ್ಯನಿಗೆ ಧೈರ್ಯ ಹೇಳಿ ಅವಳ ಸೀಮಂತಕ್ಕೆ ಬೆಂಬಲವಾಗಿ ನಿಂತರು. ಮಾತ್ರ ಅಲ್ಲ, ಆ ಕಲಾವಿದನ ತಂದೆ ತೀರಿಕೊಂಡಾಗ ಶವ ಸಂಸ್ಕಾರಕ್ಕೂ ಕಷ್ಟ ಆದ ಕಾಲಕ್ಕೆ ಸ್ಮಶಾನದ ಕಟ್ಟಿಗೆಗೆ ನೀರು ಹೊರುವುದಕ್ಕೆ ಬೇಕಾದ ಮಡಿಕೆಯನ್ನು ಸಮೇತ ತನ್ನದೇ ಬೈಕಿನಲ್ಲಿ ತೆಕೊಂಡು ಹೋಗಿ ಸಹಾಯ ಮಾಡಿದಂತಹ ಒಬ್ಬ ಕಲಾವಿದ ಇದ್ರೆ ಪಟ್ಲ ಸತೀಶ ಶೆಟ್ಟರು. ಇಂತಹ ನೂರಾರು ನೂರಾರು ಕಥೆಗಳಿವೆ. ಹಾಗಾಗಿ ಅಲ್ಲಿ ಕಾಣುವುದು ಒಂದು ಮಾನವೀಯತೆಯ ಮೂರ್ತರೂಪ ಅನ್ನುವುದನ್ನು ನಾವು ಅರ್ಥೈಸಿಕೊಳ್ಳಬೇಕು. ಬಂಧುಗಳೇ, ಇಷ್ಟೇ ವಿಷಯ. ಇನ್ನು ಪಟ್ಲ ದಶಮಾನ ಸಂಭ್ರಮದಲ್ಲಿ ಒಂದು ರೋಚಕ ಸನ್ನಿವೇಶ ನಡೆಯಿತು, ನೀವೆಲ್ಲ ನೋಡಿರ್ತೀರಿ ಅಂತ ಭಾವಿಸ್ತೇನೆ. ಕಲಾವಿದರೇ ಯಕ್ಷಗಾನ ಮಾಡುತ್ತಾರೆ. ಅವರ ಶ್ರೀಮತಿಯವರು ಶ್ರೀದೇವಿಯ ವೇಷ ಹಾಕಿ ವೇದಿಕೆಯ ಮೇಲೆ ನಿಂತಿರ್ತಾರೆ. ಇವರು ವಿಷ್ಣುವಿನ ವೇಷ ಪಾತ್ರ ಮಾಡಿ ಹೋಗಿ ಅವರಿಗೆ ಕೈ ಮುಗಿದು ಅಮ್ಮ ಅಂತ ಕರೆಯಬೇಕಾಗುತ್ತದೆ. ಅನೇಕರು ತಮಾಷೆ ಮಾಡಿದ್ರು. ಆದರೆ ನನಗನ್ನಿಸಿದ್ದೇನು ಗೊತ್ತಾ, ಯಥಾರ್ಥಕ್ಕೂ ಕೂಡ ಹಗಲು ರಾತ್ರಿಗಳ ಭೇದವಿಲ್ಲದೆ ಕಲಾವಿದರಿಗಾಗಿ ಒಬ್ಬ ದುಡಿಯಬೇಕಿದ್ರೆ ಒಬ್ಬಾಕೆ ಹೆಂಡತಿ ತಾಯಿಯ ಸ್ಥಾನದಲ್ಲಿ ನಿಂತು ಪ್ರೀತಿ ತೋರಿಸಿದ್ರೆ ಮಾತ್ರ ಸಾಧ್ಯ ಆಗುತ್ತದೆ. ಅದಕ್ಕೆ ಹೇಳಿದ್ದು ಹೆಂಡತಿ ಅಂದರೆ ಎರಡನೆಯ ತಾಯಿ ಅಂತ. ಹಾಗಾಗಿ ಬಹುಶಃ ಅವರಿಗೆ ಮನೆಯಲ್ಲಿ ಧನ್ಯವಾದ ಹೇಳಲಿಕ್ಕಾಗಲಿಲ್ಲ. ನನ್ನ ಮಡದಿಯೊಳಗೆ ನಾನು ನಂಬಿದ ಭ್ರಮರಿ ಭಗವತಿ ಅವಳೊಳಗಿದ್ದು ನನ್ನನ್ನು ಪ್ರೀತಿಸ್ತಾಳೆ ಅನ್ನುವಂತಹ ವಿಶಾಲವಾದ ಭಾವದಿಂದ ಅವರು ರಂಗದಲ್ಲಿ ಕೈ ಮುಗಿದರು ಅಂತ ನಾನು ಭಾವಿಸ್ತೇನೆ. ಇಂತಹ ಭಾವನಾತ್ಮಕ ಸಂಗತಿಗಳು ನೂರಾರು ನೂರಾರು ಇವೆ. ಆದರೆ ಇವತ್ತು ಕೂಡ ರಂಗಸ್ಥಳದ ಹಿಂದೆ ಬಂದು ಒಂದಿಷ್ಟು ಜನ ಕಲಾಸಕ್ತ ಹುಡುಗರು ಬಂದು ಅವರಿಗೆ ಕೈ ಮುಗಿದು, ಸತೀಶಣ್ಣ ಇವರಿಗೆ ಬಂದಿದ್ದೀರಿ, ನಿಮ್ಮ ಮೇಳದ ಕಲಾ ಪ್ರದರ್ಶನ ಮಾಡಬೇಕು, ನೀವು ನಮ್ಮ ಜೊತೆಗಿರಬೇಕು ಅಂತ ಕೇಳಿದ ಎಲ್ಲ ಹುಡುಗರಿಗೆ ತಲೆನೇವರಿಸಿ ಬೆನ್ನು ತಟ್ಟಿ ಕಳಿಸಿ ಅವರ ಪ್ರೀತಿಯನ್ನು ಸಂಪಾದನೆ ಮಾಡಿದಂತಹ ಒಂದು ದೊಡ್ಡ ಮನಸ್ಸು ಇವತ್ತಿಲ್ಲಿದೆ. ಹಾಗಾಗಿ ಇವರನ್ನು ಅಭಿನಂದಿಸೋಣ. ನೆನಪಿರಲಿ, ಜನ್ಸಾಲೆ ರಾಘವೇಂದ್ರಾಚಾರ್ಯ ಇರಬಹುದು, ಪಟ್ಲ ಸತೀಶ್ ಶೆಟ್ಟಿ ಅವರಿರಬಹುದು, ಇವತ್ತು ಅವರು ಪ್ರ ಭಾಗವತರಾಗಿ ಬರ್ತಾರೆ ಅಂತಂದಾಗ ವೈಭವದ ಮೆರವಣಿಗೆಯಲ್ಲಿ ಅವರನ್ನು ಕರ್ಕೊಂಡು ಹೋದಂತಹ ಇತಿಹಾಸ ಇದೆ. ಆದ್ದರಿಂದ ದೇವರು ಅವರು ಅವರಿಗೆ ಕೊಟ್ಟಂತಹ ಯೋಗ್ಯತೆಗೆ ಅವರು ಇವತ್ತು ವಿನೀತರಾಗಿ ನಮ್ಮ ಜೊತೆಗಿದ್ದಾರಲ್ಲ, ಅದೇ ವಿದ್ಯಾ ವಿನಯೇನ ಶೋಭತೆ ಅಂತ ಹೇಳಿದ್ದು ಆ ಕಾರಣಕ್ಕೆ. ವಿದ್ಯಾಸಂಪನ್ನರು ವಿನಯ ಸಂಪನ್ನರೂ ಆದಂತಹ ಅವರನ್ನು ವೇದಿಕೆಯ ಗಣ್ಯಮಾನ್ಯರು ಸನ್ಮಾನಿಸಬೇಕು ಅಂತ ನಾನು ವಿನಂತಿ ಮಾಡಿಕೊಳ್ಳುತ್ತಾ ಇದ್ದೇನೆ. ಆತ್ಮೀಯರೇ, ಇದೇ ಶುಭಾವಸರದಲ್ಲಿ ದಾನಿಗಳನ್ನು ನಾವು ನೆನಪು ಮಾಡಿಕೊಳ್ಳಬೇಕು. ಯಾಕೆಂದರೆ ಈ ಕಾರ್ಯಕ್ರಮವನ್ನು ಆಶೀರ್ವಾದ ಫ್ರೆಂಡ್ಸ್ ಇವರು ಆಯೋಜನೆ ಮಾಡಿದರೂ ಕೂಡ ಈ ಕಾರ್ಯಕ್ರಮಕ್ಕೆ ಅನೇಕ ದಾನಿಗಳು ಬೆಂಬಲವಾಗಿ ನಿಂತಿದ್ದಾರೆ. ಇವತ್ತು ಕೃಷ್ಣಮೂರ್ತಿ ಮಂಜರ ಸಹೋದರ ಇವತ್ತು ವೇದಿಕೆಯಲ್ಲಿದ್ದರೂ ಕೂಡ ಮಂಜರ ಒಂದು ಮಾತು ನೆನಪು ಮಾಡಬೇಕು. ಅವ್ರು ಏನು ಹೇಳ್ತಾರೆ ಗೊತ್ತಾ? ಒಬ್ಬ ಕಲಾವಿದ ರಂಗದಲ್ಲಿ ಕುಣಿಯುವಾಗ ರಂಗ ಅವನು ಕುಣಿಯುವಾಗ ಹಾರುವ ಧೂಳು ಅದು ನನ್ನ ಪಾಲಿಗೆ ಪರಮಪ್ರಸಾದ, ಕಲಾವಿದನ ಮೈಯಿಂದ ಸಿಡಿಯುವ ಬೆವರ ಹನಿಗಳೇ ನನ್ನ ಪಾಲಿಗೆ ಗಂಗೆ ತುಂಗೆ ಕಾವೇರಿ ಅಂತ ಹೇಳಿದವರು ಕೃಷ್ಣಮೂರ್ತಿ ಮಂಜರು. ಅಂತಹ ಪುಣ್ಯಾತ್ಮರು ಈ ಕಾರ್ಯಕ್ರಮಕ್ಕೆ ಬೆಂಬಲವಾಗಿ ನಿಂತಿದ್ದಾರೆ. ಅದರ ಜೊತೆಗೆ ವೇದಿಕೆಯಲ್ಲಿರುವಂತಹ ಧಾರ್ಮಿಕ ಕ್ಷೇತ್ರದ, ರಾಜಕೀಯ ಕ್ಷೇತ್ರದ ಎಲ್ಲ ಗಣ್ಯಮಾನ್ಯರು ಈ ಕಾರ್ಯಕ್ರಮಕ್ಕೆ ಬೆಂಬಲವಾಗಿ ನಿಂತಿದ್ದಾರೆ. ಅವರನ್ನು ಈ ಹೊತ್ತು ನೆನಪು ಮಾಡಿಕೊಳ್ಳುತ್ತಾ ಅಂತಹ ದಾನಿಗಳಿಗೊಮ್ಮೆ ಒಂದು ಗೌರವದ ಚಪ್ಪಾಳೆಯ ಮೂಲಕ ಅಭಿನಂದನೆಯನ್ನು ಸಲ್ಲಿಸೋಣ. ಇನ್ನು ಭಾಗವತರ ಹಾಡಿದ್ದನ್ನು ಕೇಳಿದ್ದೇವೆ. ಹಾಡಿದವರೆಲ್ಲ ಮಾತಾಡಿದರೆ ಹೇಗಿರುತ್ತದೆ ಅಂತ ಒಮ್ಮೆ ಕೇಳಬೇಕು ಅಂತ ನಮಗೆಲ್ಲ ಕುತೂಹಲ ಇರುತ್ತದಲ್ಲ. ಹಾಗಾಗಿ ಎರಡೆರಡು ಮಾತುಗಳ ಮೂಲಕ ಅವರ ಅಂತರಂಗದ ಭಾವವನ್ನು ತೆರೆದಿಡ್ತಾರೆ. ಮೊದಲಿಗೆ ಜನ್ಸಾಲೆ ಭಾಗವತರು ಮಾತಾಡಬೇಕು ಅಂತ ವಿನಂತಿ ಮಾಡುತ್ತೇನೆ. ಅವರೊಳಗೆ ಹೀಗೆ ಚರ್ಚೆ ನಡೀತಾ ಇರುತ್ತದೆ. ಹಾಗಾಗಿ ನಾವು ಅದನ್ನು ಖುಷಿ ಪಡುವ, ಎಲ್ಲದರಲ್ಲೂ ನೀನು ಮುಂದೆ ನೀನು ಮುಂದೆ ಅಂತ ಹೇಳ್ಕೊಂಡಿರ್ತಾರೆ. ಹಾಗಾಗಿ ಸತೀಶಣ್ಣ ಮಾತಾಡ್ತಾರಂತೆ, ತೆಂಕಿನ ಮಾತು ಕೇಳೋಣ, ಆಮೇಲೆ ಬಡಗಿನ ಕಡೆ ಬರೋಣ ಅಂತೆ.
ತಾಯಿ ದುರ್ಗಾ ಮಾತೆ, ಜ್ಞಾನಶಕ್ತಿ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಯನ್ನು ಸ್ಮರಿಸಿ, ಬ್ರಹ್ಮಲಿಂಗೇಶ್ವರನನ್ನು ಸ್ಮರಿಸುತ್ತಾ, ವೇದಿಕೆಯಲ್ಲಿರುವ ಎಲ್ಲ ಗಣ್ಯರಿಗೆ ಮತ್ತು ನನ್ನ ಆತ್ಮೀಯ ಮಿತ್ರನಾದಂತಹ ಜನ್ಸಾಲೆಯವರಿಗೆ ವಂದಿಸಿ, ಸೇರಿರುವ ಸಮಸ್ತ ಕಲಾಭಿಮಾನಿಗಳೇ, ನಾನು ಈ ಕಡೆ ಬರುವಾಗ ಯಾವಾಗಲೂ ಒಂದು ಮಾತು ಹೇಳುವುದಿದೆ, ಹೃದಯ ತುಂಬಿ ಬರುತ್ತೆ ಅಂತ. ಯಕ್ಷಗಾನವನ್ನು ಪ್ರೀತಿಸುವ ನಿಮ್ಮ ಈ ಮುಗ್ಧ ಹೃದಯಗಳನ್ನು ನೋಡಿ ನಮಗೆ ಸಂತೋಷ ಆಗುತ್ತೆ. ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ತಾವುಗಳು ಸೇರಿದ್ದೀರಿ. ಯಕ್ಷಗಾನದ ಕಲೆಗೆ ನೀಡುವಂತಹ ಗೌರವ ಇದು ನಾವು ಯಾವತ್ತೂ ಮರೆಯಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಅಭಿಮಾನಿ ದೇವರುಗಳು ತಾವುಗಳು, ನಾವು ನಿಜವಾಗಿ ಪೂಜಿಸುವುದು ನಿಮ್ಮನ್ನು. ಹಾಗಾಗಿ ನಿಮಗೆಲ್ರಿಗೂ ಅಭಿನಂದನೆಗಳನ್ನು ಅರ್ಪಿಸುತ್ತಾ, ಇಂತಹ ಒಂದು ವೇದಿಕೆಯಲ್ಲಿ ಆಶೀರ್ವಾದ ಫ್ರೆಂಡ್ಸ್ ಹಾಗೂ ಜನ್ಸಾಲೆ ಪ್ರತಿಷ್ಠಾನದ ಮೂಲಕ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದೀರಿ. ಎಲ್ರಿಗೂ ಒಳ್ಳೆಯದಾಗಲಿ. ನಾನು ನಂಬಿದಂತಹ ತಾಯಿ ದುರ್ಗಾ ಮಾತೆಯ ಸಂಪೂರ್ಣ ಆಶೀರ್ವಾದ ನಿಮಗೆಲ್ರಿಗೂ ಸಿಗಲಿ. ಇನ್ನಷ್ಟು ಕಲಾವಿದರನ್ನು ಗೌರವಿಸಿ ಸನ್ಮಾನಿಸುವಂಥ ಸೌಭಾಗ್ಯ ನಿಮಗೆಲ್ರಿಗೂ ದೊರಕಲಿ. ಅದರ ಜೊತೆಗೆ ನಮಗೆ ಈ ರಂಗದಲ್ಲಿ ದುಡಿಯುವಂಥ ಶಕ್ತಿಯನ್ನು ಆ ಭಗವಂತ ಕರುಣಿಸಲಿ ಅಂತ ಹೇಳುತ್ತಾ ನನ್ನ ಆತ್ಮೀಯ ಮಿತ್ರನಿಗೂ ಮತ್ತೊಮ್ಮೆ ಮಗದೊಮ್ಮೆ ವಂದಿಸಿ, ಎಲ್ಲ ಫ್ಯಾಮಿಲಿ ಬಂದಿದ್ದಾರಲ್ಲ, ಕುಟುಂಬ ಸಮೇತ ಇದ್ದಾರೆ ಅಂತ ಕಾಣುತ್ತೆ, ಮುಂದೆ ಕಾಣ್ತಾ ಇದ್ದಾರೆ. ಎಲ್ರಿಗೂ ಅಕ್ಕನವರಿಗೂ ವಂದಿಸುತ್ತಾ ಎರಡು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಜನ್ಸಾಲೆಯವರು ಮಾತಾಡಬೇಕಿದ್ರೆ ಒಂದು ವಿಷಯ ನೆನಪಿಸೇ ಬಿಡುತ್ತೇನೆ. ಮೊನ್ನೆ ಪಟ್ಲ ದಶಮಾನ ಸಂಭ್ರಮದಲ್ಲಿ ಸತೀಶಣ್ಣ ಒಂದು ಮಾತು ಹೇಳ್ತಾರೆ, ಇಂತಹ ಸೇವಾ ಕಾರ್ಯ ಮಾಡುವುದಕ್ಕೆ ನನಗೆ ಯೋಗ್ಯತೆ ಹೇಗೆ ಬಂತು, ಯೋಗ ಹೇಗೆ ಬಂತು ಅಂತಂದ್ರೆ, ಆ ಕಟೀಲಿನ ತಾಯಿಯನ್ನು ನಾನು ರಂಗದಲ್ಲಿ ಕುಣಿಸಿದೆ ಅಂತ, ಕಿರೀಟ ಹೊತ್ತಂತಹ ತಾಯಿಯನ್ನು ರಂಗದಲ್ಲಿ ಕುಣಿಸಿದ ಪುಣ್ಯ ಅಂತ. ಅದನ್ನು ಹೇಳಿ ಬಾಯಿ ಮುಚ್ಚಬೇಕಿದ್ರೆ ಅಲ್ಲಿ ಅವರಿಗೇ ಬೆಳ್ಳಿಯ ಕಿರೀಟ ಇಟ್ಟು ಸನ್ಮಾನವೂ ನಡೆಯಿತು. ಆದರೆ ಒಂದು ಗೊತ್ತಿರಲಿ, ಸತೀಶಣ್ಣ ಸನ್ಮಾನ ತಗೊಳ್ಳಬೇಕಿದ್ರೆ ಯಾವಾಗಲೂ ಹೇಳ್ತಾರೆ, ನನಗೆ ಸನ್ಮಾನ ಮಾಡಬೇಕು ಅಂತಿಲ್ಲ, ನೀವು ಕಾರ್ಯಕ್ರಮ ಮಾಡ್ತಾ ಇರುವ ನಿಮ್ಮ ಊರಿನಲ್ಲಿರುವ ಯಾವ ಕಲಾವಿದನಿಗೆ ಸನ್ಮಾನ ಮಾಡಿದ್ರು ಕೂಡ ಅದು ನನಗೆ ಮಾಡಿದ ಸನ್ಮಾನದ ಹಾಗೆ ಅಂತ. ಆದರೆ ಮೊನ್ನೆ ಬೆಳ್ಳಿಯ ಕಿರೀಟ ಇಟ್ಟು ಸನ್ಮಾನ ಮಾಡ್ತಾರೆ ಅಂತ ಪಾಪ ಗೊತ್ತೇ ಇರಲಿಲ್ಲ. ನಿಮಗೆ ಸನ್ಮಾನ ಅಂತ ಕರೆದ್ರೆ ಎಳೆಯ ಮಗುವಿನ ಹಾಗೆ ಗಳಗಳನೆ ಅಳುತ್ತಾ ಅವರು ತೆರೆ ಮರೆಗೆ ಓಡಿ ಹೋಗುವುದಕ್ಕೆ ಪ್ರಯತ್ನ ಪಡ್ತಾರೆ. ಯಾಕೆ ಅಂದರೆ ಈ ಗೌರವ ಯಾವತ್ತೂ ಕೂಡ ಅದು ನನ್ನದ್ದಲ್ಲ, ಅದು ನಿಮ್ಮ ಪ್ರೀತಿಯ ಫಲ ಅಂತ ನಂಬಿದ ಪುಣ್ಯಾತ್ಮನಿಗೊಂದು ಗೌರವದ ಚಪ್ಪಾಳೆ ಕೊಟ್ಟು ಅಭಿನಂದನೆ ಹೇಳ್ತಾ ಇದೀಗ ಜನ್ಸಾಲೆಯವರು ಮಾತನಾಡುತ್ತಾರೆ, ಕೇಳಿಸಿಕೊಳ್ಳಿ.
ಆರಾಧ್ಯ ಮೂರ್ತಿಯಾಗಿರುವಂಥ ಸ್ವಾಮಿ ಬ್ರಹ್ಮಲಿಂಗೇಶ್ವರನ ಪಾದಪದ್ಮಗಳಿಗೆ ವಂದಿಸುತ್ತಾ ನೆರೆದಿರುವಂಥ ಸಮಸ್ತ ಅಭಿಮಾನಿ ಬಂಧುಗಳಿಗೆ ಮೊದಲಾಗಿ ನನ್ನ ವಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಭಾವ ಬರಿತಾಗ ಭಾಷೆ ಮೌನವಾಗ್ತದೆ ಎಂಬುದು ಮಾತುಂಟು. ಅದೇ ರೀತಿಯ ಅನುಭವ ನನಗಿವತ್ತಾಗಿದೆ. ಯಾಕಂದರೆ ಆಶೀರ್ವಾದ ಫ್ರೆಂಡ್ಸ್ ಅಬ್ಬಿ ಇವರ ಸಂಯೋಜನೆಯಲ್ಲಿ ನಮ್ಮ ಯಕ್ಷರಾಘವ ಜನ್ಸಾಲೆ ಪ್ರತಿಷ್ಠಾನದ ಮಳೆಗಾಲದ ತಿರುಗಾಟದ ಪ್ರಪ್ರಥಮ ಪ್ರದರ್ಶನವನ್ನು ಇಲ್ಲಿ ಹಮ್ಮಿಕೊಂಡಿದ್ದಾರೆಂದರೆ ಇದಕ್ಕಿಂತ ದೊಡ್ಡ ಸೌಭಾಗ್ಯ ನನಗೇನು ಬೇಕು. ಎರಡು ವರ್ಷದಲ್ಲಿ ನಾವು ಸತತ ಒಂದೊಂದು ತಿರುಗಾಟದಲ್ಲಿ ಐವತ್ತರಿಂದ ಐವತ್ತೈದು ಪ್ರದರ್ಶನಗಳನ್ನು ಮಾಡಿದ್ದೇವೆ. ಅದೇ ರೀತಿಯಲ್ಲೂ ಸಹ ಈ ಬಾರಿಯೂ ಸಾಮಾನ್ಯ ನಮ್ಮ ಕಲಾ ತಂಡದ ಒಂದು ಐವತ್ತೈದು ಕಾರ್ಯಕ್ರಮಗಳು ಇವಾಗಲೇ ನಿಗದಿಯಾಗಿದೆ. ಅಂದರೆ ಇದಕ್ಕೆ ಕಲಾವಿದರಿಗೆ ಇನ್ನೆಂಥ ಸೌಭಾಗ್ಯ ಬೇಕು.
ಅಂಥ ಒಂದು ಸಂಯೋಜನೆಯ ಅಬ್ಬಿ ಆಶೀರ್ವಾದ ಫ್ರೆಂಡ್ ಇವರ ಸಂಯೋಜನೆಯಲ್ಲಿ ಇವತ್ತು ಸಾಕಾರಗೊಳ್ತಾ ಇದೆ. ನಿಜವಾಗಿ ಇದು ನಮ್ಮ ಪಾಲಿನ ಧನ್ಯತಾ ಕ್ಷಣ ಎಂಬುದಾಗಿ ಭಾವಿಸಿಕೊಳ್ತಾ ಇದ್ದೇನೆ. ಅದರ ಜೊತೆಯಲ್ಲಿ ನಿರೀಕ್ಷೆ ಇಲ್ಲದೆ ಈರ್ವರನ್ನು ಜೊತೆಯಾಗಿಸಿ ವೇದಿಕೆಯ ಮೇಲೆ ಕುಳ್ಳಿರಿಸಿ ಸನ್ಮಾನಿಸಿದ, ನಮಗೆ ವಿಷಯವೇ ಗೊತ್ತಿಲ್ಲ, ನಾನು ಇದು ನಿರೀಕ್ಷೆ ಇಲ್ಲದೆ ಆದಂಥ ಸನ್ಮಾನ. ಆದರೆ ಒಂದು ಸಂತೋಷ ಏನು ಕೇಳಿದ್ರೆ, ಸತೀಶಣ್ಣ ನಾನು ಯಾವತ್ತೂ ಮಾತಾಡ್ಕೊಳ್ತಾ ಇದ್ದೇವೆ, ನನ್ನ ಆತ್ಮೀಯ ಗೆಳೆಯ. ಅಂದರೆ ಕೆಲವು ಸಲ ಸಲಿಗೆಯಲ್ಲೇ ನೀನು ನೀನು ಅಂತೇಳಿ ನಾವು ಬಾಂಧವ್ಯದೆಲ್ಲ ಮಾತಾಡ್ತೇವೆ. ನಮ್ಮ ಪ್ರತಿಷ್ಠಾನದ ಒಂದು ಕಾರ್ಯಕ್ರಮಕ್ಕೆ ಬಂದಾವಾಗ ಸತೀಶಣ್ಣ ಒಂದು ಮಾತು ಹೇಳಿದ, ರಾಘು ನನ್ನ ಮಿತ್ರ ಅನ್ನೋದಕ್ಕೆ ನನಗೆ ಸಾರ್ಥಕತೆ ಆಯಿತು ಅಂತೇಳಿ. ಯಾಕಂದರೆ ನನ್ನ ಹಾಗೆ ಒಂದು ಪ್ರತಿಷ್ಠಾನವನ್ನು ಮಾಡಿ ನಾಲ್ಕು ಜನ ಕಲಾವಿದರಿಗೆ ಉಪಕಾರ ಮಾಡುವಂಥ ಮನೋಭಾವನೆಯನ್ನು ರಾಘು ಮಾಡ್ತಾ ಇದ್ದೇನೆಂದರೆ ಅವನ ಜೊತೆಯಲ್ಲಿ ನಾನಿದ್ದೇನೆ ಎಂಬುದಾಗಿ ನನಗೆ ಆ ಧೈರ್ಯವನ್ನು ತುಂಬಿದಂಥ ನನ್ನ ಸಹೋದರ ಸಮನಾದ ಸತೀಶಣ್ಣ. ಯಾಕಂದರೆ ಇಲ್ಲಿ ತೆಂಕುವಿರ್ಬೋದು, ಬಡಗಿರ್ಬೋದು, ಈ ಪರಿಭೇದಗಳಿಲ್ಲದೆ ನಾವೀರ್ವರು ಈ ಯಕ್ಷಗಾನ ದೇವಿಯ ಎರಡು ನೇತ್ರ ಉಪಾಧಿಯಲ್ಲಿ ಯಕ್ಷಗಾನ ರಂಗಭೂಮಿಯಲ್ಲಿ ನಾವು ದುಡಿತಾ ಇದ್ದೇವೆ. ನಮ್ಮ ಈರ್ವರಲ್ಲಿ ಯಾವುದೇ ರೀತಿಯ ಭೇದವನ್ನು ಕಲ್ಪಿಸದೆ ಈರ್ವರಿಗೂ ತಮ್ಮ ಪ್ರೋತ್ಸಾಹ ಸದಾಕಾಲ ಯಕ್ಷಗಾನ ರಂಗಭೂಮಿಯಲ್ಲಿ ಇರಲಿ ಎಂಬುದಾಗಿ ಎಲ್ಲ ಕಲಾಭಿಮಾನಿಗಳಲ್ಲಿ ಕರಜೋಡಿಸಿ ವಿನಂತಿಯನ್ನು ಮಾಡಿಕೊಳ್ಳುತ್ತಾ, ಯಕ್ಷಧ್ರುವ ಎಂಬುವಂಥ ಪಟ್ಲ ಫೌಂಡೇಶನ್ ಸ್ಥಾಪಿಸಿ ಅನೇಕ ಕಲಾವಿದರ ಪಾಲಿಗೆ ಪ್ರೋತ್ಸಾಹಕ ಒಂದು ಶಕ್ತಿಯಾದಂಥ ನಮ್ಮ ಸತೀಶಣ್ಣನಿಗೆ ಆಯುರಾರೋಗ್ಯ, ಸುಖ, ಶಾಂತಿ, ನೆಮ್ಮದಿಯನ್ನು ಕೊಟ್ಟು ಯಕ್ಷಗಾನ ರಂಗಭೂಮಿಯಲ್ಲಿ ದುಡಿದಂಥ ಅನೇಕ ಕಲಾವಿದರಿಗೆ ಇನ್ನಷ್ಟು ಮತ್ತಷ್ಟು ಪ್ರೋತ್ಸಾಹವನ್ನು ಮಾಡುವಂಥ ಶಕ್ತಿ ಆ ಪರಮಾತ್ಮ ಅನುಗ್ರಹ ಮಾಡಲಿ. ಅದೇ ರೀತಿಯಲ್ಲಿ ನಿಮ್ಮೆಲ್ಲರ ಪ್ರೋತ್ಸಾಹ ನಮ್ಮ ಸತೀಶಣ್ಣನಿಗೆ ಮತ್ತು ನಮ್ಮ ಮೇಲೆ, ನಮ್ಮ ಸಂಸ್ಥೆಯ ಮೇಲೆ ಇರಲಿ ಎಂಬುದಾಗಿ ತಮ್ಮೆಲ್ಲರಲ್ಲಿ ವಿನಂತಿಯನ್ನು ಮಾಡಿಕೊಳ್ಳುತ್ತಾ, ಆಶೀರ್ವಾದ ಫ್ರೆಂಡ್ಸಿನ ಎಲ್ಲ ಪದಾಧಿಕಾರಿಗಳಿಗೂ ನಮ್ಮನ್ನು ಸನ್ಮಾನಿಸಿದಂಥ ಎಲ್ಲ ಗಣ್ಯರಿಗೂ ಅನಂತ ಅನಂತ ಧನ್ಯವಾದವನ್ನು ಹೇಳಿ, ಈ ಒಂದು ಆಶೀರ್ವಾದ ಫ್ರೆಂಡ್ಸಿನ ಸಂಯೋಜನೆ, ಈ ಒಂದು ಯಕ್ಷ ಹಬ್ಬ ಅನ್ನುವುದು ಇಲ್ಲಿಗೆ ಕೊನೆಯಾಗದೆ ಇದು ಪ್ರಥಮ ಹೆಜ್ಜೆ, ಇದು ಶತಕ ಹಾಗೆ ಕ ಮುಂದುವರಿಕೊಂಡು ಹೋಗಲಿ ಎಂಬುದಾಗಿ ದೇವರಲ್ಲಿ ಮನಸಾ ಪ್ರಾರ್ಥಿಸಿಕೊಳ್ಳುತ್ತಾ, ಪ್ರತಿ ವರ್ಷ ಅವರಿಗೆ ಮಾಡುವಂಥ ವಿಭಾಗದಲ್ಲಿ ತಮ್ಮೆಲ್ಲರ ಪ್ರೋತ್ಸಾಹ ಸಹಕಾರ ಇರಲಿ ಎಂಬುದಾಗಿ ಅವರಿಗೆ ಮತ್ತೊಮ್ಮೆ ಧನ್ಯವಾದವನ್ನು ಹೇಳಿ, ನಮ್ಮ ಸಂಸ್ಥೆಯಲ್ಲಿ ನನಗೆ ಇವತ್ತು ಸಹಕಾರ ನೀಡಿರುವಂಥ ಹಿಮ್ಮೇಳ ಮುಮ್ಮೇಳದ ಎಲ್ಲ ಕಲಾವಿದರಿಗೂ ಸಹ ಆಶೀರ್ವಾದ ಫ್ರೆಂಡ್ಸ್ ಮತ್ತು ನಮ್ಮ ಯಕ್ಷರಾಘವ ಜನ್ಸಾಲೆ ಪ್ರತಿಷ್ಠಾನದ ಪರವಾಗಿ ಅನಂತ ಅನಂತ ಧನ್ಯವಾದವನ್ನು ಹೇಳಿ ನನ್ನ ಮಾತಿಗೆ ಪೂರ್ಣ ವಿರಾಮವನ್ನು ನೀಡ್ತಾ ಇದ್ದೇನೆ. ಯಕ್ಷಗಾನಂ ವಿಶ್ವಗಾನ.